ಅತ್ತೆ ಶಾರದಾ ಬಹಳ ಗಾಬರಿಯಿಂದ ರಮೇಶನ ರೂಮಿನ ಬಾಗಿಲು ಹೊಡಿತಾ ಇರ್ತಾಳೆ. ಅರೆ ರಮೇಶು, ಬೇಗ ಬಾಗಿಲು ತೆಗಿಯೋ, ಓ ರಮೇಶು, ಬೇಗ ಬಾಗಿಲು ತೆಗಿ. ಒಳಗಡೆ ಇರುವ ರಮೇಶ್ ಬಹಳ ಗಾಬರಿಯಿಂದ ಬಾಗಿಲು ತೆಗಿತಾನೆ. ಏನಾಯ್ತಮ್ಮ, ಯಾಕೆ ಅಷ್ಟೆಲ್ಲ ಗಾಬರಿ ಆಗ್ತಾ ಇದ್ಯಾ? ಒಂದ್ಸಲ ಹಿತ್ಲಲ್ಲೇ ನೋಡು, ನಿಜಕ್ಕೂ ಏನ್ ನಡೀತಾ ಇದೆಯೋ. ಅವನು ಬಹಳ ಗಾಬರಿಯಿಂದ ಮಹಡಿ ಮೇಲಿಂದ ಹಿತ್ತಲಿಗೆ ಬರುತ್ತಾನೆ. ಅಲ್ಲಿ Anamika ಅವನಿ ಇಬ್ಬರು ಜಗಳವಾಡ್ತಾ ಇರ್ತಾರೆ. ಅಮ್ಮ, ಅವರಿಬ್ರು ಯಾಕೆ ಜಗಳ ಮಾಡ್ತಿದಾರಮ್ಮ? ಏನು ಇಲ್ವೋ, ನಿನ್ನೆ ಪಕ್ಕದ ಮನೆ ಹೆಂಗಸಿಗೆ ಇವರು ಮಾಡಿದ ಮಾವಿನಕಾಯಿ biryani ಕೊಟ್ಟಿದ್ರು, ಅದು ತಿಂದು ಚೆನ್ನಾಗಿಲ್ಲ ಅಂತ ಹೇಳಿದ್ಲು. ನಾನು ಅದೇ ವಿಷಯ ಈ ದಿನ ಅವ್ರ ಜೊತೆ ಕೂತ್ಕೊಂಡು ಹಾಗೆ ಹೇಳ್ದೆ. ನೀನಂದ್ರೆ ನೀನೇ ಚೆನ್ನಾಗಿ ಮಾಡಲ್ಲ ಅಂತ ಒಬ್ರ ಮೇಲೆ ಒಬ್ರು ಜಗಳವಾಡ್ತಾ ಇಬ್ರು ಒಬ್ರ ಜುಟ್ಟು ಒಬ್ರು ಇಟ್ಕೊಂಡು ಹೊಡ್ಕೊಳ್ಳೋ ತನಕ ಬಂದಿದ್ದಾರೆ. ಇನ್ ನಾನು ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ, ಅದಕ್ಕೆ ನಿನ್ನ ಕರೆಯೋಣ ಅಂತ ಬಂದೆ. ಇಷ್ಟರಲ್ಲಿ ಅವನಿ ಗಂಡ ಸುರೇಶ್ ಅಲ್ಲಿಗೆ ಬರ್ತಾನೆ. ಅಣ್ಣಯ್ಯ, ಅವ್ರ ಮಧ್ಯದಲ್ಲಿ ಹೋಗ್ಬೇಡ, ನನ್ನನ್ನ ಚಿತ್ತು ಚಿತ್ತಾಗಿ ಮಾಡಿ ಬಿಸಾಕಿದ್ದಾರೆ. ಅತ್ಗೆ ಹೊಡೆದ್ಲು ಅಂದ್ರೆ ಓಕೆ, ತಾಯಿ ಅಂತೋಳು ಹೊಡೆದ್ಲು ಅನ್ಬೋದು. ನನ್ ಹೆಂಡತಿ ಕೂಡ ಸಮಯ ನೋಡಿ ನನ್ನನ್ನು ಹೊಡೆದು ಬಿಸಾಕಿದ್ಲಣ್ಣಯ್ಯ. ಆ ಮಾತನ್ನ ಕೇಳುತ್ತಲ್ಲ ರಮೇಶ್, ಅಮ್ಮ ನೋಡಿದ್ಯಾ ತಮ್ಮನ ಪರಿಸ್ಥಿತಿ ಹೇಗಾಗೋಗಿದೆ? ನಾನು ಅವ್ರ ಜಗಳ ಮಧ್ಯದಲ್ಲಿ ಬರಲ್ಲ, ಅಪ್ಪಂಗೆ ವಿಷಯ ಹೇಳು, ಇದೆಲ್ಲ ಅವರೇ ನೋಡ್ಕೋತಾರೆ. ಇಷ್ಟರಲ್ಲಿ ಪ್ರಸಾದ್ ಅವರನ್ನು ಗಮನಿಸಿ ಮಾಡಿ ಮೇಲಿನಿಂದ, ಅವನಿ Anamika, ಮರ್ಯಾದೆಯಾಗಿ ಜಗಳ ನಿಲ್ಸಿ ಮಾಡಿ ಮೇಲಕ್ಕೆ ಬನ್ನಿ ಎಂದು ಆಜ್ಞಾಪಿಸುತ್ತಾನೆ. ಆ ಮಾತಿನಿಂದ ಅವರು ಬಹಳ ಗಾಬರಿಯಾಗುತ್ತಾ ಇಬ್ಬರು ಕೂಡ ಅಲ್ಲಿಂದ ಬರುತ್ತಾರೆ. ಏನಮ್ಮ ಜಗಳ ಏನದು? ನಿಜಕ್ಕೂ ಏನ್ ನಡೀತು? ನೀವಿಬ್ರು ಯಾಕೆ ಹೀಗೆ ನಡ್ಕೋತಾ ಇದ್ದೀರಾ? ಅಂದ್ರೆ ಮಾವಯ್ಯ, ನನ್ ತಪ್ಪೇನೂ ಇಲ್ಲ. ನಿನ್ನೆ ಮಾವಿನಕಾಯಿ biryani ಮಾಡಿದ್ನಲ್ಲ, ಇಬ್ರು ಬೇರೆ ಬೇರೆಯಾಗಿ ಮಾಡಿದ್ವಿ, ನೀವು ತಿಂದಿದ್ರಲ್ಲ, ನಮ್ಮಿಬ್ರಲ್ಲಿ ಯಾರ ಅಡಿಗೆ ಚೆನ್ನಾಗಿದೆ ನೀವೇ ಹೇಳಿ. ಪ್ರಸಾದ್ ಒಂದು ನಿಮಿಷ ಕೂಡ ಆಲೋಚಿಸದೆ ನಗುತ್ತಾ, ನಿಜಕ್ಕೂ ನೀವಿಬ್ಬರು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದವ್ರು ಯಾರಮ್ಮ? ನಿಮಗೆ ನಿಜಕ್ಕೂ ಅಡುಗೆ ಮಾಡೋದಕ್ಕೆ ಬರಲ್ಲ. ಇನ್ನು ತಪ್ಪದ ಪರಿಸ್ಥಿತಿಯಲ್ಲಿ ನಾವೆಲ್ಲ ತಿಂತಾ ಇದೀವಿ. ಇನ್ನು ನೀವಂದ್ರೆ ನೀವು ಅಡುಗೆ ಬಗ್ಗೆ ಜಗಳವಾಡಬೇಕಾದ ಅಗತ್ಯ ನಿಜಕ್ಕೂ ಇಲ್ಲ. ಇದು ಮನೆ, ಇಲ್ಲಿ ಜಾಗೃತಿಯಾಗಿರ್ಬೇಕು. ಹೋಗಿ ಅವ್ರವ್ರ ಕೆಲಸ ಮಾಡ್ಕೊಳ್ಳಿ ಎಂದು ಗಟ್ಟಿಯಾಗಿ ಮೂದಲಿಸಿದ್ದರಿಂದ ಅವರಿಬ್ಬರು ಕೋಪದಿಂದ ಅಲ್ಲಿಂದ ಅಡಿಗೆ ಮನೆಗೆ ಹೋಗುತ್ತಾರೆ. ಅದೆಲ್ಲ ನೋಡಿದ ನಂತರ, ನೋಡಿದ್ಯಮ್ಮ, ಎಷ್ಟಾದ್ರೂ ಅಪ್ಪ ಸಿಂಹದಂತವ್ರು, ಅದೇನೋ ನಿನ್ನ ಹತ್ರ ಮಾತ್ರ ಬೆಕ್ಕಿನ ಹಾಗಾಗ್ತಾರೆ. ಮತ್ತೆ ಅಮ್ಮ ಅಂದ್ರೆ ಏನನ್ಕೋತದಿ ಅಣ್ಣಯ್ಯ, ಹೆಣ್ಣು ಹುಲಿ. ಆ ಮಾತಿಗೆ ಶಾರದಾ, ಅರೇ ಸಾಕಣ ನಿಲ್ಲಿಸ್ರೋ, ನನಗೆ ನಾಚಿಕೆ ಆಗುತ್ತೆ, ಒಂದು ದೊಡ್ಡ ಗಂಡಾಂತರ ತಪ್ಪಿದೆ, ನೀವು ಕೂಡ ರೆಡಿಯಾಗಿ ಬೇಗ ಆಫೀಸ್ಗೆ ಹೋಗಿ. ಅದಕ್ಕೆ ಅವರು ಸರಿ ಎಂದು ಹೇಳಿ ಅಲ್ಲಿಂದ ಅವರವರ ರೂಮಿಗೆ ಅವರು ಹೊರಟು ಹೋಗುತ್ತಾರೆ. ಪ್ರಸಾದ್ ಹೊರಗಡೆ ಹೊರಟು ಹೋಗುತ್ತಾನೆ. ಇದು ಹೀಗಿರುವಾಗ ಅಡಿಗೆ ಮನೆಯಲ್ಲಿರುವ ಅವನಿ Anamika ಒಬ್ಬರ ಜೊತೆ ಒಬ್ರು ಈ ವಿಧದಿಂದ ಮಾತಾಡ್ಕೋತಾ ಇರ್ತಾರೆ. ನೋಡಿದ್ಯಾಕ ಮಾವಯ್ಯ ಎಷ್ಟು ದೊಡ್ಡ ಮಾತಂದ್ರು, ನಾವು ಮಾಡುವ ಅಡಿಗೆ ಗತಿ ಇಲ್ದೆ ತಿಂತಾ ಇದ್ದಾರಂತೆ. ಅವ್ರ ಉದ್ದೇಶವೇನೋ ನಮ್ಗೆ ತುಂಬಾ ಚೆನ್ನಾಗಿ ಅರ್ಥವಾಗಿದೆ. ನನ್ ಕೂಡ ಅರ್ಥವಾಗಿದೆ. ನಿಜಕ್ಕೂ ನಾವು ಮಾಡುವ ಅಡಿಗೆ ಚೆನ್ನಾಗಿಲ್ಲ ಅಂತ ಮನೇಲಿ ಯಾರು ಹೇಳಲಿಲ್ಲ, ಅವರು ಸರಿಯಾಗಿ ಹೇಳ್ಬಿಟ್ರು. ಅವರು ಬೇಕು ಅಂತ ಇದು ಹೇಳಿದ್ದು ನನಗೆ ಚೆನ್ನಾಗಿ ಅರ್ಥವಾಯ್ತು. ನಾವ್ ಹೀಗೆ ಬಿಡಬಾರ್ದು, ಏನೋ ಒಂದು ಆಲೋಚಿಸ್ಬೇಕು.
ಎಂದು ಅವರಿಬ್ಬರು ಗುಸುಗುಸು ಮಾಡ್ತಾ ಇರ್ತಾರೆ. ಬಹಳ ಸಮಯದ ನಂತರ ಗಂಡಂದರು ಕ್ಯಾರೇಜ್ ತಗೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಸಾಯಂಕಾಲವಾಗುತ್ತೆ. ಸಾಯಂಕಾಲ ಮನೆಗೆ ಬರುತ್ತಲೇ ಸುರೇಶ್ ಬಹಳ ಕೋಪದಿಂದ ತನ್ನ ಹೆಂಡತಿ ಅವನಿ ಹತ್ರ, ಅವನಿ, ಈ ದಿನ ಯಾಕೆ ಮಾವಿನಕಾಯಿ biryani ಮಾಡಿದ್ಯಾ? ನಿನ್ನೆ ಕೂಡ ಅದೇ ತಿಂದಿದ್ನಲ್ಲ. ಅಂದ್ರೆ ಏನಾಯ್ತು? ಈ ದಿನ ತಿಂತೀರಾ, ನಾಳೆ ತಿಂತೀರಾ, ನಾಡಿದ್ ಕೂಡ ತಿಂತೀರಾ? ನಿಮ್ಗೆ ಇಷ್ಟವಿಲ್ದಿದ್ರೆ ಹಸಿವೆ ನಿಂದಿರಿ, ಇಲ್ಲಾಂದ್ರೆ ಹೋಟೆಲ್ ಅಲ್ಲಿ ತಿನ್ನಿ ಎಂದು ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಏನಾಗಿದೆ ಇವಳಿಗೆ, ಸ್ವಲ್ಪ ತಲೆ ತಿರುಗದಾಗಿದೆ ಎಂದು ಅನ್ನುತ್ತಾನೆ. ಇನ್ನು ಇದೆಲ್ಲ ಹೀಗಿರುವಾಗ ರಮೇಶ್ ಕೂಡ ಸ್ವಲ್ಪ ಹೊತ್ತಿಗೆ ಮನೆಗೆ ಬರ್ತಾನೆ. ರಮೇಶ್ ತನ್ನ ಹೆಂಡತಿ ಅನಾಮಿಕಳ ಹತ್ರ, Anamika, ಏನು ಮಧ್ಯಾಹ್ನ ಊಟಕ್ಕೆ ಮಾವಿನಕಾಯಿ biryani ಮಾಡಿದ್ದಿ? ನಿನ್ನೆ ತಿಂದಿದ್ದೆ ಅಲ್ವಾ? ಸರಿ ಹಾಗಾದ್ರೆ ತಿಂದಿದ್ರಲ್ವಾ ಎಂದು ಮಾತನಾಡಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನು ಮಾತನಾಡುತ್ತಲೇ ಇರ್ತಾನೆ. ಅವನು ಹೇಳಿದ ಪ್ರತಿ ಮಾತನ್ನು ಕೇಳುತ್ತಾಳೆ ಹೊರತು ಏನು ಮಾತನಾಡುವುದಿಲ್ಲ Anamika. ಆಗ ರಮೇಶ್ ಕೋಪದಿಂದ, ಏನ್ ನೀನು, ನಾನಿಷ್ಟು ಮಾತಾಡ್ತಾ ಇದ್ರು ನೀನು ಮಾತಾಡ್ತಾ ಇಲ್ಲ? ಸರಿ ಬಿಡು, ಇನ್ನು ನೀನು ನನಗಾಗಿ ಅಡ್ಗೆ ಮಾಡ್ಬೇಡ, ನಾನೇ ಮಾಡ್ಕೊಂಡು ತಿಂತೀನಿ. ಸರಿ ಹಾಗಾದ್ರೆ ನಿಮ್ ಜೊತೆ ನನ್ಗೂ ಕೂಡ ಅಡ್ಗೆ ಮಾಡಿಡಿ. ಅಯ್ಯೋ ಪಾಪ, ನೀವೇನೋ ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಲ್ಲ, ಬೆಳಿಗ್ಗೆನೆ ನಿದ್ರೆಯಿಂದ ಇದ್ದು ಅಡ್ಗೆ ಮಾಡ್ತೀನಿ ಅಂದ್ರೆ ನಾನೇನಕ್ಕೆ ಬೇಡ ಅಂತೀನಿ ಹೇಳಿ? ನಾನು ಕೂಡ ಮನೆ ಕೆಲಸ ಮಾಡಿ ಸುಸ್ತಾಗ್ತಾ ಇದ್ದೀನಿ, ನನಗ್ ಕೂಡ ಸ್ವಲ್ಪ ವಿಶ್ರಾಂತಿ ಸಿಕ್ಕ ಹಾಗಾಗುತ್ತೆ. ಆ ಮಾತಿಗೆ ಅವನೇನು ಮಾತನಾಡದೇ ಇರ್ತಾನೆ. Anamika ಕೂಡ ಏನೋ ಮಾತನಾಡದೇ ಇರ್ತಾಳೆ. ಬಹಳ ಸಮಯದ ನಂತರ ಎಲ್ಲರೂ ಊಟಕ್ಕೆ ಬರ್ತಾರೆ. ಎಲ್ಲರಿಗೂ ಅವನಿ Anamika ಮಾವಿನಕಾಯಿ ಬಿರಿಯಾನಿನೇ ಬಡಿಸ್ತಾರೆ. ಮಾವ ಪ್ರಸಾದ್ ಅದನ್ನು ನೋಡಿ, ಏನಮ್ಮ ಮಾವಿನಕಾಯಿ ಬಿರಿಯಾನಿನಾ ನಿನ್ನೆ ಮಾಡಿದ್ರಲ್ಲ, ಮತ್ತೆ ಯಾಕೆ ಮಾಡಿದೀರಾ ಎಂದು ಕೇಳಿದರೆ ಅವನಿ Anamika ಇಬ್ಬರು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆದ್ರೂ ನಾನೀಗ ಏನಂದೆ ಅಂತ ಅವರಿಬ್ರು ಅಷ್ಟು ಕೋಪದಿಂದ ಹೊರಟು ಹೋಗ್ತಾ ಇದ್ದಾರೆ. ಏನು ಮಾತಾಡದೆ ಹೊರಟೋಗಿದ್ದಕ್ಕೆ ಸಂತೋಷ ಪಡಿ, ಮಾತನಾಡದೆ ಊಟ ಮಾಡಿ ಎಂದು ಅನ್ನುತ್ತಾಳೆ ಶಾರದಾ. ಇನ್ನು ಅವರೆಲ್ಲರೂ ಸತ್ತ ಹಾಗೆ ಊಟವನ್ನು ಮಾಡಿ ಅವರವರ ದಾರಿಲಿ ಅವರು ಹೊರಟು ಹೋಗುತ್ತಾರೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಕೂಡ ಅವರಿಬ್ಬರು ಕ್ಯಾರೇಜ್ಗೆ ಮತ್ತೆ ಮಾವಿನಕಾಯಿ ಬಿರಿಯಾನಿನೇ ಮಾಡಿ ಕಳಿಸ್ತಾರೆ. ಸಾಯಂಕಾಲ ಅವರ ಗಂಡಂದಿರು ಕೇಳಿದ್ರೆ ಏನು ಉತ್ತರನೂ ಹೇಳೋದಿಲ್ಲ, ಮಾವ ಕೇಳಿದ್ರು ಕೂಡ ಉತ್ತರ ಹೇಳಲ್ಲ. ಹಾಗೆ ವರಸೆಯಾಗಿ ಒಂದು ವಾರದ ಹೊತ್ತು ಮಾವಿನಕಾಯಿ ಬಿರಿಯಾನಿನೇ ಮಾಡಿಡ್ತಾ ಇರ್ತಾರೆ. ಅದನ್ನ ಯಾರೂ ತಿನ್ನಲಾರದೆ ಹೊರಗಿನಿಂದ ಆರ್ಡರ್ ಮಾಡ್ಕೊಂಡು ತಿನ್ನೋದಕ್ಕೆ ಶುರು ಮಾಡ್ತಾರೆ. ಇದೆಲ್ಲ ನೋಡಿದ Anamika, ನೋಡಿ ನೀವು ತಿಂದ್ರು ತಿಂದೇ ಇದ್ರು ಮನೇಲಂತೂ ದಿನವೂ ಮಾಡ್ತೀವಿ, ಈ ಬಿರಿಯಾನಿನೇ ಮಾಡ್ತೀವಿ. ಹೌದು, ಖಚಿತವಾಗಿ ಈ ಬಿರಿಯಾನಿನೇ ಮಾಡ್ತೀವಿ, ತಿಂದೇ ಇದ್ರು ನಾವು ಮಾಡ್ತೀವಿ ಎಂದು ಗಟ್ಟಿಯಾಗಿ ಹೇಳುತ್ತಾರೆ ವಾರಗಿತ್ತಿಯರಿಬ್ಬರು. ಏನಮ್ಮ, ಯಾಕೆ ಅಂತ ನಮ್ಮ ಮೇಲೆ ಅಷ್ಟೊಂದು ಹಗೆ ಇಟ್ಟಿದ್ದೀರಾ ನೀವು? ನಿಮಗೆ ಸ್ವಲ್ಪ ಆದ್ರೂ ಬುದ್ಧಿ ಇದ್ರೆ ಹೀಗೆ ಮಾಡಲ್ಲ. ಆ ಮಾತಿಗೆ Anamika, ಮಾವಯ್ಯ, ನೀವು ಆ ದಿನ ಅಂದ ಮಾತು ನಮಗಿನ್ನು ತುಂಬಾ ಚೆನ್ನಾಗಿ ನೆನಪಿದೆ. ನಮ್ಮ ಅಡಿಗೆ ಗತಿಲ್ದೆ ತಿಂತಾ ಇದ್ದೀನಿ ಅಂದ್ರಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದೀವಿ. ನಿಮ್ಮ ಬಾಯಿಂದ ನಾವು ಮಾಡಿದ ಮಾವಿನಕಾಯಿ biryani ತುಂಬಾ ಚೆನ್ನಾಗಿದೆ ಅಂತ ಹಿಡಿಸುವವರೆಗೂ ನಾವು ಹೀಗೆ ಮಾಡ್ತಾನೆ ಇರ್ತೀವಿ. ಆ ಮಾತನ್ನು ಕೇಳಿ ಎಲ್ಲರೂ ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ.
ಓಹೋ, ಈಗ ನನಗೆ ಚೆನ್ನಾಗಿ ಅರ್ಥವಾಯ್ತು ನೀವಿಬ್ಬರು ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ಅಂತ. ಆ ದಿನ ನಾನು ನಿಮ್ಮ ಜಗಳ ನಿಲ್ಸೋದಕ್ಕಾಗಿ ಹಾಗೆ ಹೇಳ್ದೆಮ್ಮ. ನಿಜಕ್ಕೂ ನೀವು ಮಾಡಿದ ಮಾವಿನಕಾಯಿ biryani ತುಂಬಾ ಅದ್ಭುತವಾಗಿರುತ್ತೆ. ಆ ಮಾತನ್ನು ಕೇಳಿ ಅವರು ಬಹಳ ಸಂತೋಷ ಪಡುತ್ತಾರೆ. ನಿಜವಾಗಿ ನಮ್ಮ ಮಾವಯ್ಯ, ನಿಮ್ಮನ್ನು ನಾವು ತಪ್ಪಾಗಿ ಅರ್ಥ ಮಾಡ್ಕೊಂಡು ಇಷ್ಟಕ್ಕೂ ನಮ್ಮಿಬ್ಬರಲ್ಲಿ ಯಾರು ಮಾಡಿದ ಮಾವಿನಕಾಯಿ biryani ಚೆನ್ನಾಗಿರುತ್ತೆ? ಮತ್ತೇನು ಪರವಾಗಿಲ್ಲ ಮಾವಯ್ಯ, ಏನೋ ಇದ್ದದ್ದೇ ಹೇಳಿ, ವಾಸ್ತವ ಹೇಳಿ, ನಾವು ದುಃಖ ಪಡಲ್ಲ. ಆ ಮಾತಿಗೆ ಪ್ರಸಾದ್ಗೆ ಏನು ಹೇಳಬೇಕೋ ಅರ್ಥವಾಗುವುದಿಲ್ಲ. ಅಪ್ಪ, ನೀವು ಬಹಳ ಬುದ್ಧಿವಂತಿಕೆ ಅಂತ ಉತ್ತರ ಹೇಳ್ತಾ ಇದ್ರೆ ಈಗ ಮತ್ತೆ ಮನೆಯಲ್ಲಿ ಬಹಳ ದೊಡ್ಡ ಯುದ್ಧನೇ ಆಗತ್ತೆ. ಜಾಗೃತೆಗೆ ಆಲೋಚಿಸಿ ಹೇಳಿ. ಏನಂದ್ರೆ ನಮ್ಮ ಗುಸುಗುಸು ಮಾವ ಹಿಂಗ್ ಹೇಳಕ್ ಬಿಡಿ. ಒಬ್ಬರಿಗೆ ಒಬ್ಬರು ಹೋಲಿಕೆ ಇಲ್ಲಮ್ಮ, ನೀವಿಬ್ಬರು ಸಮಾನವಾಗಿ ಮಾಡ್ತೀರಾ. ನಿಜಕ್ಕೂ ಎರಡು ರುಚಿನೂ ಒಂದೇ ತರ ಇರುತ್ತೆ. ಆದ್ರಿಂದ ನೀವಿಬ್ಬರು ಬೇರೆ ಬೇರೆಯಾಗಿ ಮಾಡ್ತಾ ಇದ್ದಾರೆ ಅನ್ನುವ ವಿಷಯ ನನ್ಗೀಗ ಅರ್ಥವಾಯ್ತು. ನೀವಿಬ್ರು ಏನ್ ಮಾಡಿದ್ರು ಬಹಳ ಅದ್ಭುತನೇ ಅಮ್ಮ. ಆ ಮಾತಿಗೆ ಅವರಿಬ್ರು ಒಬ್ಬರ ಮುಖ ಒಬ್ರು ನೋಡ್ಕೋತಾರೆ. ಅಂದ್ರೆ ನಾವು ಮಾಡಿದ ಮಾವಿನಕಾಯಿ biryani ಚೆನ್ನಾಗಿದೆ ಅಲ್ವಾ ಮಾವಯ್ಯ? ಹೌದಮ್ಮ, ತುಂಬಾ ಅದ್ಭುತವಾಗಿದೆ ಎಂದು ಅನ್ನುತ್ತಾನೆ. ಆ ಮಾತನ್ನು ಕೇಳಿ ಅವರು, ಅಂದ್ರೆ ಪ್ರತಿದಿನವೂ ನಾವು ಮಾವಿನಕಾಯಿ ಬಿರಿಯಾನಿನೇ ಮಾಡ್ತೀವಿ, ನೀವೇ ಅಲ್ಲ ಅದ್ಭುತವಾಗಿದೆ ಅಂತ ಅಂದಿದ್ರಿ, ಅಂದ್ರೆ ಅದನ್ನೇ ತಿನ್ನಿ ಅನ್ನುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆ ಮಾತನ್ನು ಕೇಳಿದ ಅತ್ತೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರಲ್ಲ, ಈಗ ದಿನವೂ ಅದೇ ಮಾಡ್ತಾರಂತೆ, ತಿನ್ನಿ. ಒಂದು ವಾರ ಇಟ್ರೆ ಹೀಗಿದೆ, ಇನ್ನು ದಿನವೂ ತಿಂದ್ರೆ ನಮ್ಮ ಪರಿಸ್ಥಿತಿ ಹೇಗಿರುತ್ತೋ ಆಲೋಚಿಸಿ. ಅಮ್ಮ, ಆಲೋಚಿಸೋದಕ್ಕೇನಿದೆ, ನಮ್ ಕೆಲ್ಸ ಆಗೋಯ್ತು. ಇನ್ನು ಇವ್ರ ಯುದ್ಧದಿಂದ ಇದು ನಿಲ್ಲೋ ಹಾಗಿಲ್ಲ. ಇದರಿಂದ ನಾವು ಹೇಗಾದ್ರೂ ತಪ್ಪಿಸ್ಕೋಬೇಕಮ್ಮ, ಮೊದಲು ಅದು ಆಲೋಚಿಸಿ. ಆಲೋಚಿಸೋದಕ್ಕೇನು ಇಲ್ಲ ಅಣ್ಣಯ್ಯ, ನಾವು ಬಲಿಯಾಗ್ತೀವಿ ಅಷ್ಟೇ ಎಂದು ಅಂದುಕೊಂಡು ದುಃಖ ಪಡುತ್ತಾರೆ. ಅವರು ಪ್ರತಿದಿನ ಕೂಡ ಮಾವಿನಕಾಯಿ biryani ಮಾಡುತ್ತಾ ಅವರಿಗೆ ಕೊಡ್ತಾ ಇರ್ತಾರೆ. ಸರಿಯಾಗಿ 2 ವಾರ ಕಳೆಯುತ್ತದೆ. ಆ ನಂತರ ನಿಜವಾಗಿ ಅವರು ಮಾಡಿದ ಮಾವಿನಕಾಯಿ biryani ಅದ್ಭುತವಾದ ರುಚಿಯನ್ನು ಹೊಂದುತ್ತದೆ. ಒಂದು ದಿನ ಅದನ್ನು ಅವರು ತಿನ್ನುತ್ತಾ, ಅಮ್ಮ, ಇದಕ್ಕೂ ಮೊದಲು ನಾನು ಏನ್ ಹೇಳದ್ನೇನೋ, ಕಳೆದ 3 ದಿನದಿಂದ ನೀವು ಮಾಡ್ತಾ ಇರುವ ಮಾವಿನಕಾಯಿ biryani ಸೂಪರ್ ಆಗಿದೆ ಅಮ್ಮ. ಇದನ್ನು ಮಾತ್ರ ಸತ್ತು ಹೋದ ನಮ್ಮಮ್ಮನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಬಹಳ ಅದ್ಭುತವಾಗಿದೆ. ನಿಜವಾಗಿ ತುಂಬಾ ಚೆನ್ನಾಗಿ ಮಾಡಿದ್ದೀರಮ್ಮ, ನಮಗೆ ದಿನವೂ ಇದನ್ನ ತಿನ್ಬೇಕು ಅಂತಿದೆ, ದಿನವೂ ಇದೇ ಮಾಡಿ. ರಮೇಶ್ ಸುರೇಶ್ ಕೂಡ ನಮಗೂ ದಿನವೂ ಇದೇ ಬೇಕು ಎಂದು ಕೇಳುತ್ತಾರೆ. ಆ ಮಾತಿಗೆ ಅವರಿಬ್ಬರು ಸಂತೋಷ ಪಡುತ್ತಾ, ಅಮ್ಮಯ್ಯ, ಮನಸ್ಫೂರ್ತಿಯಾಗಿ ಈ ಮಾತು ನೀವು ಯಾವಾಗ ಹೇಳ್ತೀರಾ ಅಂತ ನಾವು ಎದುರು ನೋಡ್ತಾ ಇದ್ವಿ, ಈಗ ಹೇಳಿದಿರಲ್ಲ, ಬಹಳ ಸಂತೋಷ. ಇನ್ನು ಮೇಲಿಂದ ನಿಮ್ಗೆ ಶ್ರಮ ಇರೋದಿಲ್ಲ, ಯಾವಾಗಲೂ ತಿಂಗಳಿಗೆ ಒಂದು ಸಲ ಮಾತ್ರ ಮಾಡ್ತೀವಿ. ಹೌದು, ತಿಂಗಳಿಗೆ ಕೇವಲ ಒಂದೇ ಸಲ ಮಾತ್ರ ಮಾಡ್ತೀವಿ, ಅದು ಕೂಡ ಇಷ್ಟೇ ಅದ್ಭುತವಾಗಿ ಮಾಡ್ತೀವಿ ಎಂದು ವಾರಗಿತ್ತಿಯರೊಬ್ಬರು ಅಂದಿದ್ದರಿಂದ ಅವರೆಲ್ಲರೂ ಕೂಡ ಬಹಳ ಸಂತೋಷ ಪಡುತ್ತಾರೆ. ಅವ್ರು ಹೇಳಿದ ಹಾಗೆ ಕೇವಲ ತಿಂಗಳಿಗೆ ಒಂದು ಸಲ ಮಾತ್ರವೇ ಅವರಿಬ್ಬರು ಸೇರಿ ಮಾವಿನಕಾಯಿ biryani ಮಾಡುತ್ತಾ ಒಳ್ಳೆ ರುಚಿಯನ್ನು ಕೊಡುತ್ತಾ ಅವರು ಮನೆಯವರೆಲ್ಲರಿಂದ ಶಬಾಸ್ ಅನ್ನಿಸಿಕೊಳ್ಳುತ್ತಾರೆ. ವಾರಗಿತ್ತಿಯರಿಬ್ಬರು ಸಂಭ್ರಮ ಪಡುತ್ತಾ ಸಂತೋಷದಿಂದ ಸಂಸಾರ ಮಾಡ್ಕೋತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಕಾಂತಮ್ಮ ಅನಾಮಿಕಳ ಮನೆಯಲ್ಲಿ ಮನೆ ಕೆಲಸದವಳಾಗಿ ಕೆಲಸ ಮಾಡ್ತಾ ಇರ್ತಾಳೆ. ಅವಳ ಕೆಲಸವೆಲ್ಲ ಮುಗಿಸಿಕೊಂಡು ಅನಾಮಿಕಳ ಹತ್ತಿರ ಬಂದು ಅನಾಮಿಕಳ ಹತ್ರ, ಅಮ್ಮ ಕೆಲಸವೆಲ್ಲ ಪೂರ್ತಿಯಾಗಿ ಹೋಯ್ತು, ಇನ್ನು ನಾನು ಹೊರಡ್ತೀನಿ. ಸರಿ, ಒಂದ್ ನಿಮಿಷ ಇರು ಕಾಂತಮ್ಮ, ಮಾವಿನಕಾಯಿ ಉಪ್ಪಿನಕಾಯಿ ಕೇಳಿದ್ಯಲ್ಲ, ತಗೊಂಡ್ ಹೋಗುವಂತೆ. ಆ ಮಾತಿಗೆ ಕಾಂತಮ್ಮ ಸರಿ ಎಂದು ಹೇಳಿ ಅಲ್ಲೇ ವೇಟ್ ಮಾಡ್ತಾ ಇರ್ತಾಳೆ. ಆಗ Anamika ಅಡಿಗೆ ಮನೆಗೆ ಹೋಗಿ ಅಲ್ಲಿ ಜಾಡಿಯನ್ನು ತೆಗೆದು ನೋಡ್ತಾಳೆ. ಅಲ್ಲಿ ಜಾಡಿಯಲ್ಲಿ ಉಪ್ಪಿನಕಾಯಿ ಇಲ್ಲದೆ ಇದ್ದುದನ್ನು ನೋಡಿ ಅವಳು ಆಶ್ಚರ್ಯ ಹೋಗ್ತಾಳೆ. ಇಲ್ಲೇ ಇರ್ಬೇಕಲ್ಲ ಉಪ್ಪಿನಕಾಯಿ, ಏನಾಯ್ತು, ಯಾರ್ ತಗೊಂಡ್ ಹೋಗಿದ್ದಾರೆ ಎಂದು ಅಂದುಕೊಳ್ಳುತ್ತಾ ವಾರಗಿತ್ತಿ ಅವನಿ ಹತ್ರ ಹೋಗ್ತಾಳೆ. ಅವನಿ ಜೊತೆ, ಅವನಿ, ನಾವು ತಯಾರು ಮಾಡಿದ ಉಪ್ಪಿನಕಾಯಿ ಏನಾಯ್ತು, ನೀನ್ ಯಾರಿಗಾದ್ರೂ ಕೊಟ್ಯಾ? ಇಲ್ಲಕ್ಕ, ಇದುವರೆಗೂ ನಾನು ನಿಜಕ್ಕೂ ಜಾಡಿನೇ ತೆಗ್ದಿದ್ದಿಲ್ಲ. ಕಾಂತಮ್ಮ ಏನೋ ತಗೊಂಡಿದ್ದಾಳ ಕೇಳು. ತುಂಬಾ ಉಪ್ಪಿನಕಾಯಿ ಇರ್ಬೇಕು, ಆದ್ರೂ ಕಾಂತಮ್ಮ ಆದ್ರೆ ನಮಗೆ ಹೇಳದೆ ಅಂತ ಕೆಲಸ ಮಾಡಲ್ವಲ್ಲ, ಅತ್ತೆನ ಕೇಳೋಣ. ಅತ್ತೆ ಹೊರಗೋಗಿದ್ದಾರಕ್ಕ, ನಾವೀಗ ವಿಷಯದ ಬಗ್ಗೆ ಕೇಳಿದ್ರು ಆಕೆ ನಮ್ಮ ಮೇಲೆ ಜಗಳವಾಡ್ತಾಳೆ ಎಂದು ಅಂದಿದ್ದರಿಂದ Anamika ಸರಿ ಎಂದು ಹೇಳಿ ಕಾಂತಮ್ಮಳ ಹತ್ತಿರ ಹೋಗಿ ದುಡ್ಡು ಕೊಟ್ಟು ಹೀಗಂತಾಳೆ, ಕಾಂತಮ್ಮ, ನಿನ್ಗೆ ಉಪ್ಪಿನಕಾಯಿ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ಲ, ಅದು ಮನೆಯಲ್ಲಿ ಆಗಿ ಹೋದ ಹಾಗಿದೆ. ಇಲ್ ನೋಡು, ಈ ದುಡ್ಡು ತಗೊಂಡು ನಿಂಗೆ ಬೇಕಾದಷ್ಟು ಕೊಂಡ್ಕೋ. ನನ್ಗೆ ದುಡ್ಡೇನು ಬೇಡಮ್ಮ, ನೀವು ಉಪ್ಪಿನಕಾಯಿ ಕೊಟ್ರೆ ಮಾತ್ರ ನನ್ಗ್ ಸ್ವಲ್ಪ ಕೊಡಿ. ಹೋದ್ಸಲ ನಮ್ಮ ಹುಡುಗಿ ಅದನ್ನ ಇಷ್ಟವಾಗಿ ತಿಂದಿದ್ಲು, ಈಗ ಕೂಡ ಅವಳು ಕೇಳ್ತಾ ಇದ್ದಾಳೆ. ಸರಿ, ಹಾಗಾದ್ರೆ ನಿನ್ಗೆ ಪ್ರತ್ಯೇಕವಾಗಿ ಮಾಡಿ ಕೊಡ್ತೀನಿ ಎಂದು Anamika ಅನ್ನುತ್ತಾಳೆ. ಅದಕ್ಕೆ ಕಾಂತಮ್ಮ ಸರಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ನಂತರ Anamika ಅವನಿ ಹತ್ರ, ಪಾಪ ಬಾಯಿ ತೆಗೆದು ಕಾಂತಮ್ಮ ಉಪ್ಪಿನಕಾಯಿ ಬೇಕು ಅಂತ ಕೇಳಿದ್ದಾಳೆ ಅವನಿ, ಮಾರ್ಕೆಟ್ಗೆ ಹೋಗಿ ಮಾವಿನಕಾಯಿ ತಂದು ಉಪ್ಪಿನಕಾಯಿ ಮಾಡೋಣವಾ? ಈ ವರ್ಷ ಅಮ್ಮ ಕೂಡ ಉಪ್ಪಿನಕಾಯಿ ಹಾಕಿಲ್ವಂತಕ್ಕ, ನಾವು ಮನೆಗೆ ಕಳ್ಸಿದ್ರೆ ಅಮ್ಮ ಅಣ್ಣಯ್ಯ ಅತ್ತಿಗೆ ಕೂಡ ತಿಂತಾರಲ್ಲ. ಸರಿ, ಹಾಗಾದ್ರೆ ನಾವು ತಯಾರು ಮಾಡಿ ಕಳ್ಸೋಣ ಎಂದು ಅಂದುಕೊಂಡು ಇಬ್ಬರು ಮಾರ್ಕೆಟ್ಗೆ ಹೊರಡುತ್ತಾರೆ. ಇನ್ನು ಅವರಿಗೆ ಬೇಕಾದಷ್ಟು ಸಾಮಾನು ಮಾವಿನಕಾಯಿ ತೆಗೆದುಕೊಂಡು ಮನೆಗೆ ಬಂದು ಮಾವಿನಕಾಯಿ ಉಪ್ಪಿನಕಾಯಿ ಮಾಡುವ ಕೆಲಸದಲ್ಲಿರ್ತಾರೆ. ಬಹಳ ಸಮಯದ ನಂತರ ಅತ್ತೆ ಮನೆಗೆ ಬರ್ತಾಳೆ. ಅತ್ತೆ ಬರುತ್ತಲೇ, ಏನ್ ಹುಡುಗಿಯರೇ, ಏನ್ ಮಾಡ್ತಾ ಇದ್ದೀರಾ? ಉಪ್ಪಿನಕಾಯಿ ಮಾಡ್ತಾ ಇದ್ದೀರಾ? ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ ಅಂದ ಹಾಗೆ ಅತ್ತೆ, ಜಾಡಿಯಲ್ಲಿ ಉಪ್ಪಿನಕಾಯಿ ಎಲ್ಲ ಆಗಿ ಹೋಗಿದೆ, ನೀವು ಯಾರಿಗಾದ್ರೂ ಕೊಟ್ರಾ ಎಂದು Anamika ಕೇಳುತ್ತಲೇ ಅತ್ತೆ ಸ್ವಲ್ಪ ತಡವರಿಸುತ್ತಾ, ಆ ಸುತ್ತಮುತ್ತಲಿನವರು ಕೇಳಿದ್ರೆ ಕೊಟ್ಟೆ ಅಮ್ಮ, ಎಲ್ಲ ಆಗಿ ಹೋದಾಗಿದೆ ಅಲ್ಲ, ಮತ್ತೆ ನಾವು ಮಾಡ್ಕೋಬಹುದು ಎಂದು ಒಳಗಡೆಗೆ ಹೊರಟು ಹೋಗುತ್ತಾಳೆ. ನಾವು ಕಷ್ಟಪಟ್ಟು ಮನೆಯವರೆಲ್ಲ ಸೇರಿ ತಿನ್ಬಹುದು ಅಂತ ಉಪ್ಪಿನಕಾಯಿ ಹಾಕಿದ್ರೆ ಅಕ್ಕಪಕ್ಕದವ್ರಿಗೆ ಕೊಟ್ರಂತೆ, ನಮ್ಗೇನು ದುಡ್ಡು ಮರದಲ್ಲಿ ಉದುರುತ್ತಾ? ಸುತ್ತಮುತ್ತಲಿನವರೇನಾದ್ರೂ ದುಡ್ಡು ಕೊಡ್ತಾರಾ ನಿಜಕ್ಕೂ? ಅತ್ತೆಗೆ ಎಷ್ಟು ಹೇಳಿದ್ರು ಅರ್ಥವಾಗಲ್ಲ ಅಕ್ಕ. ಅದೆಲ್ಲ ಹಾಗೆ ಅವನಿ, ಉಪ್ಪಿನಕಾಯಿ ಮಾಡೋಣ ಬಾ ಎಂದು ಇಬ್ಬರು ಕೆಲಸ ಮಾಡುತ್ತಾ ಇರ್ತಾರೆ. ಇಬ್ಬರು ಸೇರಿ ಉಪ್ಪಿನಕಾಯಿ ಮಾಡಿ ಅಡಿಗೆ ಮನೆಯಲ್ಲೇ ಇಟ್ಟಿರ್ತಾರೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಕಾಂತಮ್ಮ ಮನೆಗೆ ಬಂದು ಕೆಲಸ ಮಾಡ್ಕೊಂಡು ತಿರುಗಿ ಹೋಗ್ತಾ ಇರುವಾಗ, ಕಾಂತಮ್ಮ, ನಿನ್ಗಾಗಿ ನಾವು ಉಪ್ಪಿನಕಾಯಿ ತಯಾರು ಮಾಡಿದೀವಿ, ಅಡಿಗೆ ಮನೆಯಲ್ಲಿ ಜಾಡಿಯಲ್ಲಿ ಇಟ್ಟಿದೀವಿ, ತಕೊಂಡ್ ಹೋಗು. ಅದಕ್ಕೆ ಕಾಂತಮ್ಮ ಸರಿ ಎಂದು ಅಡಿಗೆ ಮನೆಗೆ ಹೋಗುತ್ತಾಳೆ. ಜಾಡಿಯನ್ನು ತೆಗೆದುಕೊಂಡು ಅವನಿಗೂ ಅನಾಮಿಕಗೂ ಕೃತಜ್ಞತೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವಳು ಸರಾಸರಿ ಮನೆಗೆ ಹೋಗಿ ಮಗಳ ಹತ್ರ ಈಗಂತಾಳೆ, ಅಮ್ಮ ರಮ್ಯಾ, ನಿನ್ಗಿಷ್ಟ ಅಂತ ಮಾವಿನಕಾಯಿ ಉಪ್ಪಿನಕಾಯಿ ಬಗ್ಗೆ Anamika ಅಮ್ಮನವ್ರಿಗೆ ಹೇಳಿದೆ ಅಮ್ಮ, ಅವರು ನಮ್ಗಾಗಿ ಅದನ್ನ ತಯಾರು ಮಾಡಿ ಕೊಟ್ಟಿದ್ದಾರೆ, ಇಬ್ರು ತಿನ್ನೋಣ ಬಾ. ಅಬ್ಬಾ, ನೀನ್ ಹಾಗೆ ಹೇಳ್ತಾ ಇದ್ರೆ ಬಾಯಲ್ಲಿ ನೀರ್ ಬರುತ್ತಮ್ಮ. ಅವ್ರು ನಿಜಕ್ಕೂ ಅವ್ರು ಹೇಗೆ ತಯಾರು ಮಾಡ್ತಾರೇನೋ, ಎಲ್ಲೂ ಅಷ್ಟು ರುಚಿ ಇರಲ್ಲ. ಹೋದ್ಸಲ ನಮ್ಮ ಅತ್ತೆ ಮನೆಗ್ ತಗೊಂಡೋಗಿದ್ನಲ್ಲ, ನಮ್ಮ ಅತ್ತೆ ನನ್ ಗಂಡ ಕೂಡ ತುಂಬಾ ಚೆನ್ನಾಗಿದೆ ಅಂತ ತಿಂದ್ರು ಎಂದು ಹೇಳುತ್ತಾ ಇರುವಾಗ ತಾಯಿಯ ಮಾತನ್ನು ಕೇಳುತ್ತಲೇ ಅಡಿಗೆ ಮನೆಗೆ ಹೋಗಿ ಭೋಜನ ತೆಗೆದುಕೊಂಡು ಆ ನಂತರ ಅವರು ಕೊಟ್ಟ ಜಾಡಿಯನ್ನು ತೆಗೆದು ನೋಡುತ್ತಾಳೆ. ಅದರಲ್ಲಿ ಉಪ್ಪಿನಕಾಯಿ ಏನೂ ಇರೋದಿಲ್ಲ. ಅದನ್ನು ನೋಡಿ ಅವರು ಆಶ್ಚರ್ಯ ಹೋಗುತ್ತಾರೆ. ಏನಮ್ಮ ಉಪ್ಪಿನಕಾಯಿ ಅಂತ ಹೇಳ್ದೆ, ಖಾಲಿ ಜಾಡಿ ತಗೊಂಬಂದಿದ್ಯಾ? ಅದು ನಂಗೆ ಅರ್ಥವಾಗ್ತಿಲ್ವೇ, ಅವ್ರು ಹೇಳಿದ್ರು ತಗೊಂಬಂದೆ, ಅಲ್ಲಿ ಜಾಡಿ ಬಿಟ್ಟು ಇನ್ನೊಂದ್ ಜಾಡಿ ಏನೂ ಇರ್ಲಿಲ್ಲ. ನಾಳೆ ಕೆಲ್ಸಕ್ಕೆ ಹೋದಾಗ ಹಾಗೆ ಕೇಳ್ತೀನಿ ಬಿಡು ಎಂದು ಕಾಂತಮ್ಮ ಅನ್ನುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಕಾಂತಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿರುವಾಗ Anamika ಅಡುಗೆ ಮಾಡ್ತಾ ಇರ್ತಾಳೆ. ಈ ದಿನ ಯಾರು ಬರ್ತಾ ಇದ್ದೀರಮ್ಮ, ನೀವ್ ಅಡುಗೆ ಮಾಡ್ತಾ ಇದ್ದೀರಾ? ನಮ್ಮ ಅಮ್ಮ ಅಣ್ಣ ಅತ್ತಿಗೆ ಬರ್ತಾ ಇದ್ದಾರೆ, ಅದಕ್ಕೆ ಅವ್ರಿಗಾಗಿ ನನ್ ಕೈಯಿಂದ ಸ್ವಯಂ ಆಗಿ ಮಾಡ್ತಾ ಇದ್ದೀನಿ ಕಾಂತಮ್ಮ. ಅಂದ ಹಾಗೆ ಉಪ್ಪಿನಕಾಯಿ ಹೇಗಿತ್ತು ಹೇಳಿಲ್ಲ? ಆ ಜಾಡಿಯಲ್ಲಿ ಏನಿತ್ತಮ್ಮ, ಖಾಲಿ ಜಾಡಿ. ಆ ಖಾಲಿ ಜಾಡಿ ತಗೊಂಡೋದೆ ಮನೆಗೆ. ಆ ಮಾತನ್ನು ಕೇಳುತ್ತಲೇ ಅವರು ಬಹಳ ಆಶ್ಚರ್ಯ ಹೋಗುತ್ತಾರೆ. Anamika ಕೂಡ ಆಶ್ಚರ್ಯ ಹೋಗುತ್ತಾಳೆ. ಏನೋ ಖಾಲಿ ಜಾಡಿ ಇತ್ತಾ? ನನ್ಗೆ ಆಶ್ಚರ್ಯವಾಗಿದೆಯೇ, ಅತ್ತೆ ಏನಾದ್ರೂ ಮತ್ತೆ ಯಾರಿಗಾದ್ರೂ ಉಪ್ಪಿನಕಾಯಿ ಕೊಟ್ರೋ ಏನೋ, ಹೋಗಿ ಕೇಳ್ಕೊತೀನಿ ಎಂದು ಹೇಳುತ್ತಲೇ ಅವನಿ ಅಲ್ಲಿಗೆ ಬರುತ್ತಾಳೆ. ಅಕ್ಕ, ಬೇಗ ಹಾಸ್ಪಿಟಲ್ಗೆ ಹೋಗ್ಬೇಕು ಬಾ ಎಂದು ಅನ್ನುತ್ತಾಳೆ. ಆಕೆ ಗಾಬರಿಯಿಂದ ಯಾರಿಗೆ ಏನಾಯ್ತು ಅಂತ ಕೇಳ್ತಾಳೆ. ಅತ್ತೆ ಬಹಳ ದೊಡ್ಡ ಘನ ಕಾರ್ಯನ ಮಾಡಿದ್ದಾರೆ, ಬೇಗ ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದು ಅನ್ನುತ್ತಾಳೆ ಅವನಿ. ಅನಾಮಿಕಂಗೆ ನಿಜಕ್ಕೂ ವಿಷಯವೇನೂ ಅರ್ಥವಾಗಲಿಲ್ಲ. ಪೂರ್ತಿಯಾಗಿ ವಿಷಯ ಹೇಳು ಅಂತ ಗಾಬರಿಯಾಗಿ ಕೇಳ್ತಾಳೆ. ಅವನು ಹೇಳ್ತೀನಿ ಅಕ್ಕ ಬಾ ಎನ್ನುತ್ತಾ ಹಡಾಹುಡಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಅವರಿಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ಅಲ್ಲಿರುವ ಡಾಕ್ಟರ್ ಅವನಿ ಹತ್ರ, ನೀವು ಗಾಬರಿಯಾಗಬೇಕಾದ ಅಗತ್ಯವೇನೂ ಇಲ್ಲ, ಈಗ ಆಕೆ ಚೆನ್ನಾಗೇ ಇದ್ದಾಳೆ. ಕಳೆದ 4 ದಿನದಿಂದ ವರಸೆಯಾಗಿ ಜಾಡಿ ಮೇಲೆ ಜಾಡಿ ಉಪ್ಪಿನಕಾಯಿ ತಿಂದಿದ್ದರಿಂದ ವಿಪರೀತವಾಗಿ ಹೀಟ್ ಆಗಿದೆ, ಆಕೆಗೆ ಗ್ಯಾಸ್ ಫಾರಂ ಆಗಿದೆ ಎಂದು ಹೇಳುತ್ತಾರೆ. ಆ ಮಾತನ್ನು ಕೇಳುತ್ತಲೇ Anamika ಆಶ್ಚರ್ಯ ಹೋಗುತ್ತಾಳೆ. ಡಾಕ್ಟರ್ ಆ ಮಾತು ಹೇಳಿ ಹೊರಟು ಹೋದ ನಂತರ, ಈಗ ಅರ್ಥವಾಯ್ತಲ್ಲ ಅಕ್ಕ, ಜಾಡಿಗೆ ಜಾಡಿ ಉಪ್ಪಿನಕಾಯಿ ಏನಾಗುತ್ತೆ ಅಂತ? ಹಾ, ಅರ್ಥವಾಯ್ತು, ಮೊದ್ಲು ಅತ್ತೆ ಹತ್ರ ಹೋಗೋಣ ಬಾ ಎಂದು ಇಬ್ಬರು ಸೇರಿ ಅತ್ತೆ ಹತ್ರ ಹೋಗುತ್ತಾರೆ. ಅತ್ತೆ, ನಿಮಗೆ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ? ಯಾರೇನಾದ್ರೂ ಜಾಡಿಗೆ ಜಾಡಿ ಉಪ್ಪಿನಕಾಯಿ ತಿಂತಾರಾ? ನಾನ್ ಕೇಳಿದ್ರೆ ಏನೋ ಸುತ್ತಮುತ್ತಲಿನವ್ರಿಗೆ ಕೊಟ್ಟಿ ಅಂತ ಹೇಳಿದ್ರಿ. ಅಂದ್ರೆ ನೀವು ಮಾಡಿದ ಮಾವಿನಕಾಯಿ ಉಪ್ಪಿನಕಾಯಿ ತುಂಬಾ ಅದ್ಭುತವಾಗಿರುತ್ತೆ, ದಿನವೂ ತಿನ್ಬೇಕು ಅನ್ಸುತ್ತೆ, ದಿನವೂ ನೀವು ತಿಂತೀರಾ ಅಂತ ಅಂತೀರಾ ಅಂತ ನಾ ಹೀಗ್ ಮಾಡ್ದೆಮ್ಮ. ಸರಿ ಹೋಯ್ತು, ನಿಜಕ್ಕೂ ನಾನು ತಯಾರು ಮಾಡಿದ ಉಪ್ಪಿನಕಾಯಿ ಹೇಗೆ ತಿಂದ್ರಿ? ಇನ್ನೂ ಅದು ಸೆಟ್ಟೆ ಆಗಿಲ್ಲ.
ಸೆಟ್ಟಾಗುವ ಮೊದ್ಲೇ ತಿಂದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಎಲ್ಲ ತಿಂದ್ಬಿಟ್ಟೆ ಎಂದು ಅನ್ನುತ್ತಾ ಇರುವಾಗ ಇಷ್ಟರಲ್ಲಿ ಅನಾಮಿಕಂಗೆ ಅವರ ಅಮ್ಮ ಅಣ್ಣ ಅತ್ತಿಗೆ ಬರುತ್ತಾ ಇರುವ ವಿಷಯ ನೆನಪಿಗೆ ಬರುತ್ತೆ. ಆಗ ಅವನಿ ಅನಾಮಿಕಳ ಹತ್ರ ಹೀಗಂತಾಳೆ, ಅಕ್ಕ, ಅಮ್ಮ ನನ್ಗೆ ಫೋನ್ ಮಾಡಿದ್ಲು, ಅಣ್ಣಯ್ಯ ಅತ್ತಿಗೆ ಬರ್ತಾ ಇಲ್ವಂತೆ, ಅಮ್ಮ ಮಾತ್ರ ಉಪ್ಪಿನಕಾಯಿ ತಗೊಂಡ್ ಹೋಗೋದಕ್ಕೆ ಬರ್ತಾ ಇದ್ದಾಳಂತೆ, ಇನ್ನು ಇಲ್ಲಿ ಉಪ್ಪಿನಕಾಯಿ ಎಲ್ಲ ನಮ್ಮತ್ತೆ ತಿಂದು ಹಾಸ್ಪಿಟಲ್ ಇದ್ದಾಳೆ ಅಂತ ಹೇಳ್ದೆ, ಅಮ್ಮ ಕೂಡ ಹಾಸ್ಪಿಟಲ್ಗೆ ಬರ್ತಾಳೆ ಎಂದು ಅನ್ನುತ್ತಾಳೆ. ಇಷ್ಟರಲ್ಲಿ Anamika ಅವನಿ ತಾಯಿ ಶಾಂತಮ್ಮ ಕೂಡ ಹಾಸ್ಪಿಟಲ್ಗೆ ಬರ್ತಾಳೆ. ಶಾರದಳ ಹತ್ರ ಮಾತಾಡ್ತಾಳೆ. ಇನ್ನು ಬಹಳ ಸಮಯ ಕಳೆದ ನಂತರ ಡಾಕ್ಟರ್ ಅಲ್ಲಿಗೆ ಬಂದು ಆಕೆಯನ್ನು ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತಾರೆ. ಇನ್ನು ಅವರು ಸಂತೋಷದಿಂದ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆಗೆ ಹೋದ ಮೇಲೆ Anamika ಕಾಂತಮ್ಮಂಗೆ ನಡೆದ ವಿಷಯ ಹೇಳುತ್ತಾಳೆ. ಈ 2 ದಿನ ಆಕೆಗೆ ಮಜ್ಜಿಗೆ ಹೆಚ್ಚಿಗೆ ಕೊಡ್ತೀನಮ್ಮ, ಬಿಸಿ ಕಡಿಮೆ ಆಗತ್ತೆ, ಇಲ್ಲ ಅಂದ್ರೆ ಇನ್ನೂ ಹೆಚ್ಚಾಗಿ ಹೋಗುತ್ತೆ. ಆದ್ರೂ ಹೀಗೆ ಉಪ್ಪಿನಕಾಯಿ ತಿನ್ನುವ ಅಭ್ಯಾಸ ಏನಮ್ಮ, ನನಗೆ ಕೇಳ್ತಾ ಇದ್ರೆ ಆಶ್ಚರ್ಯವಾಗಿದೆ. ಏನಕ್ಕಾದ್ರೂ ಒಳ್ಳೇದು, ಈ ಸಲ ಉಪ್ಪಿನಕಾಯಿ ಮಾಡಿದಾಗ ನೀವು ಆಕೆಗೆ ಗೊತ್ತಾಗದೆ ಇಡಿಯಮ್ಮ ಎಂದು ಅನ್ನುತ್ತಾಳೆ. ಆ ಮಾತಿಗೆ ನಿಜವೇ ಅಂದ ಹಾಗೆ ಮಾತನಾಡಿ ನಗುತ್ತಾರೆ. ಆ ನಂತರ ಎಲ್ಲರೂ ಊಟ ಮಾಡಿ ಪ್ರಶಾಂತವಾಗಿ ಮಲ್ಕೋತಾರೆ. ಸ್ವಲ್ಪ ಸಮಯದ ನಂತರ Anamika ಅವನಿ ಇಬ್ಬರು ನಿದ್ರೆಯಿಂದಿದ್ದು ಹೊರಗೆ ಬರ್ತಾರೆ. ಇಷ್ಟರಲ್ಲಿ ಶಾಂತಮ್ಮ ಕೂಡ ಬರ್ತಾಳೆ. ಏನ್ರೇ ಇಷ್ಟು ಅರ್ಧ ರಾತ್ರಿ ವೇಳೆಯಲ್ಲಿ ನಿದ್ರೆಯಿಂದ ಎಬ್ಬಿಸಿದ್ರಿ ಏನೇ? ಅಮ್ಮ, ಮಾವಿನಕಾಯಿ ತಗೊಂಡು ಕಾಂತಮ್ಮ ಬರ್ತೀನಿ ಎಂದಿದ್ದಾಳೆ. ಆಕೆ ಬಂದ್ರೆ ಆಕೆಗೆ ನಿಂಗೆ ಇಬ್ಬರಿಗೂ ಕೂಡ ಸೇರ್ಸಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಅಣ್ಣಂಗೆ ಕೂಡ ಫೋನ್ ಮಾಡಿದ್ದೀನಿ, ಅಣ್ಣಯ್ಯ ಕೂಡ ಬರ್ತಾ ಇದ್ದಾನೆ. ಅದನ್ನ ತಗೊಂಡು ನೀನ್ ಹೊರಟೋಗು, ಇಲ್ಲಾಂದ್ರೆ ನಮ್ಮತ್ತೆ ನೋಡಿದ್ಲು ಅಂದ್ರೆ ಅದನ್ನು ಕೂಡ ತಿಂದ್ಬಿಟ್ಟು ತನ್ನ ಪ್ರಾಣದ ಮೇಲೆ ತರಿಸ್ಕೋತಾಳೆ ಎಂದು ಹೇಳುತ್ತಾ ಇರುವಾಗಲೇ ಕಾಂತಮ್ಮ ಮಾವಿನಕಾಯಿ ತಗೊಂಡು ಬರ್ತಾಳೆ. ಆಗಿಂದಾಗ ಅವನಿ Anamika ಇಬ್ಬರು ಕೂತ್ಕೊಂಡು ಮಾವಿನಕಾಯಿನ ಕೊಯ್ದು ಉಪ್ಪಿನಕಾಯಿ ಮಾಡ್ತಾ ಇರ್ತಾರೆ. ಅದೆಲ್ಲ ತಾಯಿಗೆ ಕೊಟ್ಟು ತಗೊಂಡು ಹೋಗು ಅಂತ ಹೇಳುತ್ತಾ ಇರುವಾಗ ಇಷ್ಟರಲ್ಲಿ ಅತ್ತೆ ಬರ್ತಾಳೆ. ಅತ್ತಿಗೆ ಏನು ಅಂದ್ಕೊಳ್ಳದೆ ಸ್ವಲ್ಪ ಉಪ್ಪಿನಕಾಯಿ ಇಟ್ಟು ಹೋಗತ್ಗೆ, ಇಲ್ಲ ಅಂದ್ರೆ ಅದನ್ನ ತಿನ್ನದೆ ಸತ್ ಹೋಗಾಗಿದ್ದೀನಿ. ಆ ಮಾತನ್ನು ಕೇಳಿ ಎಲ್ಲರೂ ದೊಡ್ಡದಾಗಿ ನಗುತ್ತಾರೆ. ಅಮ್ಮ, ಹೊರಗೆ ಗಾಡಿ ಶಬ್ದ ಬರ್ತಾ ಇದೆ ಅಂದ್ರೆ ಅಣ್ಣೆ ಬಂದ ಹಾಗಿದೆ, ನೀನು ಹೊರಟು ಹೋಗು, ಇಲ್ಲಾಂದ್ರೆ ನಮ್ಮತ್ತೆ ಅದನ್ನ ಎಳ್ಕೊಂಡು ಮತ್ತೆ ತಿಂತಾಳೆ ಎಂದು ಅವನಿ ಅನ್ನುತ್ತಾಳೆ. ಆ ಮಾತಿಗೆ ಅವರೆಲ್ಲರೂ ಮತ್ತೊಂದು ಸಲ ನಗುತ್ತಾರೆ. ಅತ್ತೆ ಅಮಾಯಕವಾಗಿ ಹಾಗೆ ನೋಡುತ್ತಾ ಇದ್ದರೆ, ಅತ್ತೆ ಇದೆಲ್ಲ ನಿಮ್ಮ ಒಳ್ಳೇದಕ್ಕಾಗಿ ಅಲ್ವಾ ನಾವು ಮಾಡ್ತಾ ಇರೋದು, ದಯವಿಟ್ಟು ಉಪ್ಪಿನಕಾಯಿ ತಿನ್ಬೇಡಿ ಎಂದು ಅನ್ನುತ್ತಾಳೆ. ಅದಕ್ಕೆ ಆಕೆ ಏನು ಮಾತನಾಡದೆ ಹೊರಟು ಹೋಗುತ್ತಾಳೆ. ಏನೇನಾದ್ರೂ ನೀವು ಮಾಡಿದ ಮಾವಿನಕಾಯಿ ಉಪ್ಪಿನಕಾಯಿ ಅಂದ್ರೆ ಸುತ್ತಮುತ್ತಲಿನವರಿಗೆ ಮನೆಯಲ್ಲಿ ಅವರಿಗೆ ಕೂಡ ಪ್ರಾಣ. ಹೇಗೆ ಮಾಡ್ತೀರೋ ಏನೋ ಹೊರತು ಅದ್ಭುತವಾಗಿ ಮಾಡ್ತೀರಾ ಅಂದ್ಕೊಳ್ಳಿ. ಆ ಮಾತಿಗೆ ಅವರು ನಗುತ್ತಾ ಇರುತ್ತಾರೆ. ನಿನ್ನ ಮಕ್ಕಳು ಮಾವಿನಕಾಯಿ ಉಪ್ಪಿನಕಾಯಿನ ಪ್ರೇಮದಿಂದ ತಯಾರು ಮಾಡಿ ನಮ್ಗೆ ಬಡಿಸ್ತಾರೆ, ಆದ್ರಿಂದ ಅಷ್ಟು ರುಚಿಯಾಗಿರುತ್ತಮ್ಮ. ಆಗ ಅವನೇ, ಅಮ್ಮ ಗಾಡಿ ಶಬ್ದ ಬಂತು ಅಂತ ನಾನು ಸುಮ್ನೆ ಹೇಳ್ದೆ, ಅಣ್ಣಯ್ಯ ಬರ್ತಾ ಇಲ್ಲ ಹೊರತು ನೀನು ಈ ದಿನ ಇಲ್ಲೇ ಇದ್ದು ನಾಳೆ ಹೊರಟು ಹೋಗು. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಉಪ್ಪಿನಕಾಯಿ ಜಾಡಿಯನ್ನು ಯಾರಿಗೂ ತಿಳಿಯದೆ ಹಾಗೆ ಬಚ್ಚಿಡುತ್ತಾಳೆ. ಇನ್ನು ಮಾರನೇ ದಿನ ಮನೆಯಲ್ಲಿ ಜಾಡಿ ಕಾಣಿಸುವುದಿಲ್ಲ, ಮನೆಯಲ್ಲಿ ಅತ್ತೆ ಕೂಡ ಇರೋದಿಲ್ಲ. ಇದನ್ನು ತಿಳಿದುಕೊಂಡ ಅವರೆಲ್ಲರೂ, ಓ ದೇವ್ರೇ, ಈಕೆ ಮತ್ತೆ ಕೊಂಪೆ ಮುಳುಗಿಸಿದ್ಲು ಅಂತ ಎಂದು ಅವಳನ್ನು ಹುಡುಕಲಿಕ್ಕೆ ಶುರು ಮಾಡುತ್ತಾರೆ. ಅತ್ತೆ ಅಟ್ಟದ ಮೇಲೆ ಕೂತ್ಕೊಂಡು ಮಾವಿನಕಾಯಿ ಉಪ್ಪಿನಕಾಯಿ ತಿಂತಾ ಇರ್ತಾಳೆ. ಅದ್ಭುತವಾಗಿದೆ ಎಂದು ಕೇಕೆ ಹಾಕ್ತಾ ಇರ್ತಾಳೆ. ಇನ್ನು ಅವರೆಲ್ಲರೂ ಮಾಡುವುದೇನೂ ಇಲ್ಲದೆ, ಅಯ್ಯೋ ಕರ್ಮ ದೇವ್ರೇ, ಈಕೆ ಬದಲಾಗೋದಿಲ್ಲ ಎಂದು ಮಾತನಾಡಿಕೊಳ್ಳುತ್ತಾರೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.